ಇವತ್ತೇನ ಮನ್ಯಾಗ ರಾ ಬೆಳಗಾವ್ ಜಾಗ ಐದು ಗಂಟೆಗೆ ಅಲಾರಾಮ್ ಹೊಡ್ಕೊಂತಿತ್ತು ಏನ ಏನ. ಅಯ್ಯೋ ದೇವ್ರೇ, ಇವ್ರು ಇಲ್ಲೇ ಕುತ್ಕೊಂಡಾರಲ್ಲ, ನಾನು ಈ ಪರಿ ರೆಡಿ ಆಗೋದು ನೋಡ್ಬಿಟ್ರೆ ಮತ್ತೆ ಹುರ್ಕೊಂಡ ಬಿಡ್ತಾರೆ, ಮತ್ತೆ ಎಲ್ಲಿ ಹೊಂಟ್ಲ ಅಂದ್. ಹೆಂಗೈತ್ರಿ ಲಂಗ ಡೌಣಿ? ಇದು ಯಾರು? ಅತ್ತಿಯರ ನಾನ ರೀ, ನಾನು ಹೊರಗೆ ಹೊಂಟೇನ್ರಿ. ಹ್ಞೂ, ಹೊರಗೆ ಹೊಂಟಿ. ಇದೇನು ಇವತ್ತು ಹೊಸ ವೇಷ? ಚೂಡಿದಾರ ಆತು, ಸೀರೆ ಆತು. ಹ್ಞೂ, ಇದೆಂಥ ಡ್ರೆಸ್ ಇದು? ಅಯ್ಯೋ, ಇದಕ್ಕೇನಾಗೈತ್ರಿ? ಇದು ಸೀರೆ ಹಂಗನ ಲಂಗ ಡೌಣಿ ಹೆಂಗೈತೆ ನೋಡ್ರಿ. ಹೆಂಗೈತೆ ನೋಡ್ರಿ. ಅಯ್ಯೋ, ನಿನ್ನ ಕೇಳ್ತಿ ಏನು? ನೀನು ಹೆಂಗೈತೆ ನೋಡ್ರಿ ಅನ್ಬೇಡ, ಕಲರ್ ಭಾರಿ ತಗೊಂಡ ಇರ್ತಿದ್ದಿ. ಹ್ಞೂ, ಯಾರು ಕೊಡ್ಸಿದ್ದು? ಏ, ಯಾರು ಕೊಡ್ಸಿದ್ದಂತೀರಲ್ರಿ, ಮೊನ್ನೆ ಪಂಚಮಿ ಹಬ್ಬಕ್ಕೆ ಹೋದಾಗ ನಮ್ಮವ್ವಾರು ದುಡ್ಡು ಕೊಟ್ಟಿದ್ರು, ಬರುವಾಗ ತೊಗೊಂಬಂದ್ರಿ. ಏನೇ, ನಿಮ್ಮವ್ವ ದುಡ್ಡು ಕೊಟ್ಟಿದ್ಲ? ಎಷ್ಟು ಇದಕ್ಕೆ? ಭಾಳ ಏನಲ್ರಿ, ಮೂರುವರೆ ಸಾವಿರ ರೂಪಾಯಿ. ಇವ್ವ, ಎಷ್ಟು ಸುಳ್ಳು ಹೇಳ್ತೀಯ? ನನ್ನ ಮಗನ ಕರ್ಕೊಂಡು ಹೋಗಿದ್ದಿ ಜೊತೆಗೆ, ಅವಂದ ಹಿರಿದು ಬಾಚಿ ಇರ್ತಿದ್ದಿ, ನಮ್ಮವ್ವ ಕೊಟ್ಟಿದ್ಲ ಅಂತ ಹೇಳ್ತೀಯ. ನಿಮ್ಮವ್ವ ಒಂದು ನೂರು ರೂಪಾಯಿ ಬ್ಲೌಸ್ ಪೀಸ್ ಕೊಟ್ಟರು ಕೊಟ್ಟಿದ್ದಾಳೆ. ಅಬ್ಬಬ್ಬಬ್ಬಬ್ಬ. ಅತ್ತಿಯರ ಮಾತಾಡ್ತಾನೆ ಮಾತಾಡ್ತಾನೆ ಅಂತ ಭಾಳ ಮಾತಾಡ್ಬೇಡ್ರಿ. ಆ ಕೊಡಕ್ಕಿಲ್ಲನ್ರಿ ನಮ್ಮ ಅವ್ವಾರ್ಗೆ ಅಷ್ಟು ಯೋಗ್ಯತೆ? ನಿಮ್ದು ಯಾಕೋ ಭಾಳ ಆತು ಬಿಡ್ರಿ, ಪ್ರತಿ ಸತನ ಹಿಂಗೆ ಮಾಡ್ತಿರ್ಲ. ಅಲ್ಲಲ್ಲೇ ಅಡ್ಬಿಟ್ಟಿ ನಂದ ಭಾಳ ಆತಂತೀಯಲ್ಲ, ಇದ್ದದ್ದನ್ನ ಇದ್ದಂಗೆ ಹೇಳಿದ್ರೆ ಎಲ್ಲೆಲ್ಲ ಊರಿಗೆ ಬಿದ್ದಿತ್ತು ಅಂತ ಇರೋ ಮಾತನ್ನ ಹೇಳಿದೆ ನಾನು. ಆತ್ ಬಿಡ್ರಿ, ನಿಮ್ದು ಯಾವಾಗಲೂ ಇಷ್ಟ. ನೀವು ಯಾವಾಗ ಮಂದಿ ಮನೆ ಅತ್ಯಾರಂಗೆ ಚಂದಾಗೈತ್ವಾ ಹಂಗವ ಹಿಂಗವ ಅಂತ ಬ್ಲೌಸ್ ಹೊಲ್ಸ್ಗೆ ಇಂಥ ಬ್ಲೌಸ್ ಹೊಲ್ಸ್ಗೆ ಅಂತೀರಿ ಹೇಳ್ರಿ. ನಿಮ್ದು ಉರ್ಕೊಳ್ಳೋದಲ್ಲ ಕೆಲಸ. ಅಲ್ಲಲ್ಲಿ ಏನು ಮಾತಾಡ್ತಿ? ನಾ ಉರ್ಕೋತನ ನಿನ್ನ ನೋಡಿ. ನೀನೇನು ರಂಬೆ ಊರ್ವಶಿ ಥರ ಅದಿ ನೋಡಿ ನೀನು ಉರ್ಕೊಳಕ. ಹಾಂ, ಇದ್ದದ್ದನ್ನು ಹೇಳಿದೆ. ಹ್ಞೂ, ಇಟ್ಟು ಚಂದ ಡ್ರೆಸ್ ಹಾಕೊಂಡು ಈಗ ಎಲ್ಲಿ ಹೊಂಟಿದಿ? ಏನಿಲ್ರಿ, ನನ್ನ ಗೆಳತಿ ಒಬ್ಬಾಕಿ ಮಂಗಳಗೌರಿ ಪೂಜೆ ಮುಗಿಸ್ತೇನೆ ಅಂದ್ಲು ರೀ ಈ ಮಂಗಳವಾರ, ಹಾಗಾಗಿ ಹೊಂಟೇನ್ರಿ. ಅದು ಯಾಕೆ ಹೇಳಿತ ಮನೆ ಬಂದು ಕರೀದಂಗೆ? ದೊಡ್ಡಾರ ಇರ್ತಾರ ಮಾಡ್ತಾರ, ಹೇಳ್ಬೇಕು ಕೇಳ್ಬೇಕು ಅನ್ನೋದಿಲ್ಲನ? ಆಕೆ ಫೋನ್ ಮಾಡಿದ್ಲಂತ, ಈಕಿ ಹೊಂಟ್ಲಂತ. ಅಯ್ಯ, ಫೋನ್ ಮಾಡಿಲ್ರಿ ಪಾಪ, ಓಡಾಡಕ್ಕೆ ಆಗ್ಬೇಕಲ್ಲ. ಫೋನ್ ಮಾಡಿದ್ಲು, ನಮ್ಮ ಮನ್ಯಾಗ ಏನು ಹಂಗಿಲ್ಲ ಕಳಿಸ್ತಾರ ಬರ್ತಾನೆ ಅಂದೆ. ನಿಮಗೆ ಹೇಳೋದು ಮರ್ತಿದ್ರಿ, ಅವ್ರಿಗೆ ಕೇಳಿದೆ ಹೋಗಂದ್ರು. ನಾವು ಹೋಗಂತಾರ ಬಿಡ ಅವ್ನು ಲಡ್ದು ಲಾಟಿನ. ಹ್ಞೂ, ನಿಮ್ದು ಇರೋದ ಬಿಡ್ರಿ, ಪೂಜೆಗೆಲ್ಲ ಯಾರು ಹೋಗೋದು ಬೇಡ ಅಂತಾರನ್ರಿ? ಯಾಕ ಮನ್ಯಾಗ ನಾ ದೊಡ್ಡಕ್ಕಿಲ್ಲನ? ಅಯ್ಯೋ, ದೊಡ್ಡಕಿನ ದೊಡ್ಡಕ್ಕಿ ದೊಡ್ಡಕ್ಕಿ ಏನಾರ ಅಂತೀಯೇನ? ಏನಂದಿಲ್ರಿ, ಗೊತ್ತಾದಿಲ್ಲ ತಗೋರಿ ಈಕಿಗೆ. ನೆಕ್ಸ್ಟ್ ಟೈಮ್ ಹಂಗೆ ಹೇಳ್ತೇನೆ, ನಮ್ಮ ಮನ್ಯಾಗ ದೊಡ್ಡವ್ರು ಅದಾರ ಬಂದು ಕರ್ದೋಗಂತ ಹೇಳ್ತೇನೆ. ಆದರೂ ಏನೋ ಹೇಳ್ರಿ, ನೀಲಿ ಕಲರ್ ಕೆಂಪು ಕಲರ್ ಭಾರಿ ಮಸ್ತಾಗೈತಿ ಈಕಿಗೆ ಲಂಗ ದಾವಣಿ. ಹಾಂ, ಸಖತ್ ಕಾಣಕತ್ತಾಳ. ಹಾಂ, ಇನ್ನೇನು ಕೂದಲು ಒಂದು ಹೇರ್ ಸ್ಟೈಲ್ ಒಂದು ಚೇಂಜ್ ಆಗ್ಬೇಕತ್ತೆ. ಹ್ಞೂ, ನಾನು ಹೊಟ್ಟೆ ಉರ್ಸಾಕತ್ತಾಳ ನೋಡು ಬಂದು ನಿದ್ರೆ ನಾನು ನಿದ್ರೆ ಉಟ್ಕೊಂಡು ನಿಂತು. ಇಪ್ಪ ಇದು ಯಾರ ನಮ್ಮ ಮನೆ ಲಂಗ ಡೌನಿ ಹಾಕೊಂಬಂದಾರ? ಲಂಗ ಡೌನಿಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಅಯ್ಯಯ್ಯ, ಎಲ್ಲ ಹಾಕಾಳ ಈಕೆ ಯಾರನ್ನದ ಗೊತ್ತಾಗಿಲ್ಲ ನಾನು. ಲಂಗ ಡೌನ್ಯ ಮಸ್ತ ಕಾಣ್ತಿಲ್ಲ ಲಾವಣ್ಯ, ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಅಂತ ನೋಡಿ. ಈ ಗಂಡಸ್ರ ಹಣೆ ಬರನ ಎಷ್ಟು. ಯಾರಾದ್ರೂ ತಳಕ ಬೆಳಗ್ನೇರು ಚಂದ ಕಾಣ್ರ ಅಂತಂದ್ರೆ ಮನ್ಯಾಗ ಎಂಥವ್ರು ಇದ್ರ ಕಣ್ಣು ಅವ್ರ ಮೇಲೆ ಹೋಗತಿ. ಈ ನನ್ನ ಮಗನೂ ಹಂಗದ ನೋಡು.
ಇದು ಯಾರು ಸುಸು ಸುಸು ಮಾಡೋದು? ಯಾರದು? ಮುಂದೆ ಬರ್ರಿ, ತಿರ್ಗೋಕ್ಕಾಗಲ್ಲ ನಮಗೆ. ಅಯ್ಯೋ ಅಷ್ಟ್ಯಾಕೆ ಶಾಕಾದ್ರಿ? ನಾನು ನಿಮ್ಮ ಹೆಂಡ್ತಿ ಸವಿತಾ. ಹಾಂ ಯಪ್ಪ ದೇವ್ರೆ, ಯಾವ್ದೋ ಫಿಗರ್ ಅನ್ಕಂದು ನಮ್ಮ ಮನೆಗೆ ಯಾರು ಬಂದಾರ ಬೇಡ ಬೆಳಿಗ್ಗೆ ಅನ್ಕೊಂಡು ಹಾಡ ಹಾಡಿದ್ನಿ ನಾನು. ಇಲ್ಲಿ ನೋಡ್ರಿ ಇಲ್ಲಿ. ಏ ನೀನೇನ್ಲೇ? ಏ ನಾನು ಏ ಬ್ಯಾರೆ ಯಾರೋ ಅನ್ಕಂಡೆ. ಅಂದ್ರೆ ಬ್ಯಾರೆ ಯಾರೋ ಅನ್ಕಂಡು ಹಾಡ ಹಾಡಿದೇನು? ನಿಮ್ಮದು ಏನೋ ನಡೆದೈತೇನು ಮತ್ತೆ? ಏ ಶೇಚೆ ಹಾಗಲ್ಲ, ಇಲ್ಲ ನನಗೆ ಗೊತ್ತಾಗ್ಲಿಲ್ಲ. ನೀನು ಜಡಿ ನೋಡಿ ನೀನು ಅನ್ನಿಸ್ತು. ಆದ್ರೆ ಈ ನಮ್ಮನೆ ಚಂದನ್ ಡ್ರೆಸ್ ನೀ ಯಾವಾಗ ಹಾಕೊಂಡಿದ್ದಿಲ್ಲಲ್ಲ ಅದಕ್ಕೆ. ಹ್ಞೂ ನೋಡಿ ನೋಡಿ ನೋಡಿ, ಹೊಗಳ ಹೊಗಳಕಿನ್. ಅದ್ರ ಬದಲು ಒಂದು ಲಿಂಬೆಹಣ್ಣು ತಂದು ಎಳೆದೆಗಿ ಹೋಗಲೆ, ಎಳೆದೆಗದು ತುಳಿ ಹೋಗು, ದೃಷ್ಟಿ ಹೋಗವು ಮತ್ತೆ. ಹೆಂಗೈತ್ರಿ, ಚಲೋ ಐತಿಲ್ರಿ? ಮೊನ್ನೆ ಪಂಚಮಿಗೆ ಹೋದಾಗ ಅವ್ವ ಕೊಟ್ಟಿದ್ಲಿ ರೀ ಸ್ವಲ್ಪ ದುಡ್ಡು, ಮತ್ತು ಮೇಲೆ ನಾನೊಂಚೂರು ಹಾಕಿ ತೊಗೊಂಬಂದಿರಿ. ಅಲ್ಲಲ್ಲೇ ಒಯ್ಯಾರಿ, ಈಗೇನಂದಿ? ನಮ್ಮ ಮೌನ ಕೊಡ್ಸಾಳ ಅಂದೆ ನಾನು. ನನ್ನ ಮಗನ ಕೂಡ ಹಿರಿದಿರ್ತಿ ಅಂದ್ರೆ ಈಗೇನು ಹೇಳಿದೆ ಅವನ ಹತ್ರ? ಹಾಂ, ಸ್ವಲ್ಪ ದುಡ್ಡು ಹಾಕಿ ಮೇಲೆ ತಂದೆ ಅಂತಿದ್ದಿ. ಅಯ್ಯೋ ಹೌದ್ರಿ ಅತ್ತೀರ, ಮತ್ತು ನಿಮಗೇನು ಹೇಳ್ಬೇಕ್ರಿ? ಕೊಡಾರ ಎಷ್ಟು ಕೊಡ್ತಾರ? ಹಾಂ, ಆಕೆ ಮೂರು ಸಾವಿರ ಕೊಟ್ಟಿದ್ಲು, ಮೇಲೆ ಮತ್ತೆ ಐದುನೂರು ಇವ್ರ ಕಡೆಯಿಂದ ಹಾಕಿಸಿ ತೊಗೊಂಬಂದೆ. ಹೌದು, ಮನೆಗೆ ಮನ್ಯಾಕೆಲ್ಲ ಏನ್ರಿ ನಾ ತೊಗೊಬಾರ್ದೇನ್ರಿ? ಅಯ್ಯೋ ತಗೋ ತಗೋ ಯವ್ವ, ಬೇಕಾದ ತಗೋ, ನಿನಗೇನು ಎಲ್ಲಾರು ಕೊಡಿಸ್ತಾರ. ಮಾವನು ಕೊಡ್ತನು, ಗಂಡನು ಕೊಡ್ತಾನ, ನನಗೆ ನನಗೆ ಯಾರದಾರ ಹೇಳೋದಿಕ್ಕು? ಹಾಗಾಗಿ ಎಲ್ಲ ನಿನಗೆ. ನಮ್ಮವ್ವ ನೋಡು ಮಸ್ತ್ ಜೋಕ್ ಮಾಡ್ತಾಳ. ಕುತ್ಗಳ ನೀನು ಹಲ್ಕಾಟ್ ಬಾಡ್ಕೋ. ಅಯ್ಯೋ ನಾನೇನು ಮಾಡಿದ್ ಬೇವ, ಹಂಗೆ ಬೈತಿಲ್ಲ ಅಲ್ಲ, ಮತ್ತೆ ಇಷ್ಟು ಚಂದ ಗುಣಗಾನ ಮಾಡಾಕತ್ತಿಯಲ್ಲ, ಅದಕ್ಕೆ ಕೇಳಿದೆ. ಅಂದಾಗ ಎಲ್ಲಿ ಹೊಂಟಿಯೇ? ಏನಿಲ್ರಿ, ನಂಗೆ ಗೆಳತಿ ಫೋನ್ ಮಾಡಿದ್ಲು ನಿನ್ನೆ, ನಿಮಗೂ ಹೇಳೋದು ಮರ್ತು ಹೊತ್ತು ನಂಗೆ. ಆಕಿ ಮಂಗಳಗೌರಿ ಪೂಜೆ ಮುಗಿಸಾಕತ್ತಾಳ, ಅದಕ್ಕೆ ನಮ್ಮ ಗೆಳತಿಯರೆಲ್ಲ ಸೇರ್ಕೊಂಡು ಇದೇ ಥರ ಡ್ರೆಸ್ ಹಾಕೊಂಬರೇನ್ರಿ, ಭಾಳ ದಿವಸ ಆಗೈತಿ ಅಂತಂದ್ರೆ. ಹಾಗಾಗಿ ತೊಗೊಂಡಿದ್ದೆ ಇತ್ತಲ್ರಿ, ಹಾಕೊಂಡು ಹೊಂಟಿದ್ನಿ. ಈ ಅತ್ತಿರ್ದ ಶುರುವಾತಾಲೆ. ಹ್ಞೂ ಹೌದಾ, ಹೇ ಭಾಳ ಚಂದ ಆಗೈತೆ, ಮಸ್ತಾಗಿ ಬಿಡ ಹಂಗಾರ. ಹಾಂ ಹಾಂ, ನಾನು ಬರ್ತಿದ್ನಲ್ಲ. ಹ್ಞೂ ನೋಡಿ ನೋಡಿ, ನಾನು ಹೋಗಿದ್ದೆ ಅಂತತಿ ಜೋತ್ಕಂತ ಕುಂತಿರ್ತೈತೆ ಆಕಿ ಜೊತೆಗೆ ಹೋಗಾಕ ಗುಡ್ಸೆ. ಅಯ್ಯ ಹೌದ್ರಿ, ಇಲ್ರಿ ಸ್ವಲ್ಪ ಮನ್ಯಾಗ ಕೆಲಸ ತೋರಿ, ನೀವು ಮಾಡ್ರಿ. ಅಲ್ಲೆಲ್ಲ ಹೆಣ್ಮಕ್ಳದ ಅಲ್ಲ, ಮತ್ತು ಪೂಜೆ ಎಲ್ಲ ಉಳಿ ತುಂಬೋದೈತಂದ್ರೆ ಅದಕ್ಕೆ ನಾ ಹೋಗಿ ಬರೋದು ಸಂಜೆ ಆಗ್ತೈತಿ. ಎಲ್ಲಾರು ಕೂಡಿರ್ತವಲ್ಲ ಭಾಳ ದಿವ್ಸಕ್ಕೆ ಮಾತುಕತೆ ಮಾಡ್ಕೊಂತ ಲೇಟ್ ಆಕೈತ್ರಿ. ಅನ್ನ ಸಾರು ಮಾಡಿಟ್ಟೀನಿ, ಮೊಸರು ಐತಿ. ಹ್ಞೂ ಮತ್ತು ಅಲ್ಲಿ ಬೇಕಾದ್ರೆ ಕರ್ಗಾಯ ಓದೋ ಕರ್ಕೋರಿ, ಹ್ಞೂ ಊಟ ಮಾಡ್ರಿ. ಹ್ಞೂ ನೋಡಿ ನೋಡು, ಅವನಿಗೆ ಹೇಳ್ತಾಳೆ, ನನಗೊಂದು ಮಾತಾರ ಹೇಳ್ತಾಳೆ, ನಾ ಎಲ್ಲ ಮಾಡಿಟ್ಟೇನ್ರಿ ಅತ್ತಿಯರ ಉಣ್ರಿ ಮಾಡ್ರಿ ಅಂತ. ಹೌದಾ, ಆತು ಆತು ತಗೋ, ಏನೋ ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡೆ. ಏನಂದ್ರಿ? ಹಾಂ ಏನಿಲ್ಲ, ಆತು ತಗೋ, ಆತು ಹೋಗಿ ಬಾ, ಆರಾಮ್ ಬಾನಿ. ಹಾಂ ಆತು ಆತ್ರಿ, ಬರ್ತೇನೆ ಅಂತ ಫೋನ್ ಮಾಡ್ತೇನೆ ನಿಮಗೆ. ಬಸ್ ಏನಾರು ಲೇಟ್ ಆದ್ರೆ ಗಾಡಿ ತೊಗೊಂಬರ್ರಿ ಒಂದು ಸ್ವಲ್ಪ. ಹ್ಞೂ ಬರ್ತಾನೆ ತಗೋ, ಬರ್ತಾನ, ಬರದ ಏನು ಮಾಡ್ತಾನ. ಹ್ಞೂ ಆತೇಡ ಆತು, ಹೋಗಿ ಹೋಗ್ನಿ. ಹ್ಞೂ ಹ್ಞೂ ಯವ್ವ, ಹ್ಞೂ ಉಣ್ಣಾಕದು ಹಾಕಿ ಕೊಡ್ತೇನೆ ಬೇ ಕರಿ. ಹ್ಞೂ ಊಟಕ್ಕೆ ಬ್ಯಾಂಕಿ ಬೆತ್ತ. ಮತ್ತೊಮ್ಮೆ ಹೇಳ್ತೇನೆ, ಭಾರಿ ಮಸ್ತ್ ಆಗೈತೆ ಡ್ರೆಸ್ ಮಾತ್ರ, ಕಲರ್ ಕಲರ್ ಬಿಡಿ ಯಪ್ಪ. ಮದ್ವೆಯಾಗ ಹಿಂಗೆ ರೆಡಿ ಆಗಿದ್ದಿಲ್ಲ ನೋಡಿ, ಈಗ ಇಷ್ಟು ಚಂದ ಕಾಣಕತ್ತಿ. ಏ ಹೌದ್ರಿ, thanks. ಯಪ್ಪ ನಾನು ಬೇರೆ ಹಾಡ ಹಾಡಿದ್ನಿ, ಏನಾರ ತಿಳ್ಕೊತಾಳ ಅಂದೆ, ಆದ್ರೆ ಏನೋ ತಿಳ್ಕೊಳ್ಳಿಲ್ಲ. ಯಾಕೆ ಹೋಗೋ ವಿಚಾರದಾಗ ಅದಾಳಲ್ಲ, ಇಲ್ಲಾಂದ್ರೆ ಇವತ್ತು ನಂದು ಗ್ರಾಚಾರ ಬಿಟ್ಟು ಹೋಗಿತ್ತು ಮತ್ತೆ ಇಲ್ಲೇ ಇಬ್ಬರ ಕೈಲಿ. ಅದೇ ಒಂದು ಸ್ವಲ್ಪ ಬ್ಯಾಗ್ ತಂದು ಕೊಡ್ರಿ, ಬಿಟ್ಟು ಬಂದೇನಿ. ಹಾಂ ಹಾಂ ತಂದೆ. ಏ ತಗೋ.
Thanks ರೀ. ಅತ್ತಿಯರ ನೀವು ಮತ್ತೆ ಹೇಳಿಲ್ಲ ಅನ್ಬೇಡ್ರಿ, ಊಟ ಮಾಡ್ರಿ. ಹಾಂ ಹಾಂ ಮಾಡ್ತಾನೆ ತಗೋ. ಎಲ್ಲಿಗಾರ ಹೋಗೋದಿತ್ತಂದ್ರೆ ರೊಟ್ಟಿ ಇಲ್ಲ ಎಂಥದಿಲ್ಲ, ಅನ್ನ ಮಾಡೋದು ಅದು ಒಟ್ಟು ನೀರು ಜೋರು ಸಾರು ಮಾಡಿ ಉಪ್ಪಿದ್ರೇನು ಖಾರ ಇದ್ರೇನು ಹೊಂಟು ಬಿಡೋದಲ್ಲ. ಅಲ್ಲಿ ನೀನೊಂದು ಸರಿಯಾಗಿ ಬಡ್ಕೊಂಬರ್ತೀಯಲ್ಲ. ನೀವು ಇಷ್ಟು ಹೇಳ್ತೀರಿ ಅಂತ ಗೊತ್ತಿತ್ರಿ, ಅದು ನಿಮ್ದು ಒಂಥರ ಇದಾಗ್ಬಿಟ್ಟೈತಿ ವೇದವಾಕ್ಯ. ನನಗೂ ಕೇಳೋದು ಅಭ್ಯಾಸ ಆಗೋಗಿತ್ರಿ. ಹೊಕ್ಕ ಹೋಗ್ಲೇನು ಇಲ್ಲ ನಿಂತ್ಕೊಳ್ರಿ, ನಾನು ಪೂಜೆಗೆ ಹೋಗಬೇಕಾದ್ರೆ ಹಿಂಗೆ ಮಾಡ್ತೀರಲ್ರಿ. ನೋಡ, ಅವ ಹೆಂಡ್ಲಾಲೆ ಬ್ಯಾಗ್ ತಂದು ಕೊಡೋನ್ಲೆ ತಂದು ಕೊಟ್ಟು ಹೆಂಗೆ ಸುಮ್ಮನೆ ಹೋದ. ಮತ್ತು ದಿವ್ಸಕ್ಕೆ ಒಂದೊಂದು ಬ್ಯಾಗ್, ಅದು ಬ್ಯಾಗ್ ಒಮ್ಮೆ ಒಯ್ದಿದ್ದು ಮತ್ತೊಮ್ಮೆ ಒಯ್ಯಂಗಿಲ್ಲ. ಅದು ಏ ಸರ ಬ್ಯಾಗ್ ತಗೊಂಡಿಯೋ, ಏ ಸರ ಬಳಿ ತಗೊಂಡಿಯ, ಏ ಸರ ಡ್ರೆಸ್ ತಗೊಂಡಿಯ, ಆ ಬೀರ್ನಾಗ ಏಸದವ ಒಂದು ತಿಳಿಯಂಗಿಲ್ಲ ನೋಡು. ಅಯ್ಯ ಅತ್ತಿಯರ, ಮತ್ತು ನಾನು ಹಾಕೊಳ್ದ ನೀವು ಹಾಕಾಕತ್ತೇನ್ರಿ? ವಯಸ್ಸಾದವ್ರು ನೀವು ಮಾಡಾಕತ್ತೆ, ನಾನು ನಿಮ್ಮಂಗಾದ್ಮೇಲೆ ಸುಮ್ಮ ಕುತ್ಕೊಂತೇನ್ರಿ. ಹ್ಞೂ, ನಿಮ್ಮ ಮಕ್ಳು ಮಾಡ್ರಿ ಸುಮ್ಮನೆ ಇರ್ತಿರಲ್ಲ ನೀವು. ನಾನಂದ್ರೆ ಯಾಕೆ ನಿಮಗೆ ಹಂಗಾಕೈತಿ? ಎಷ್ಟರ ಮಾತು ಕಲ್ತಿಯಲ್ಲೇ, ಮಾತು ಎದುರು ಕೊಟ್ಟದವು ಎದುರು ಮಾತು ಹೇಳದೆ ಹೋದ್ರೆ ನಡೀತಾನೆ ಇಲ್ಲ ನೋಡಿ ನಿಂದು. ಹಾಂ ಹೌದು ಬಿಡ್ರಿ, ಸುಮ್ಮನೆ ಇದ್ರೆ ಹುರಿದು ಮುಖ್ಯ ಬಿಡ್ತಿದ್ರಿ ನಾನು. ನಾ ಹಿಂಗೆ ಎದುರು ಉತ್ತರ ಕೊಟ್ಟ ಹಿಂಗೆ ಅದಿರಿ ನೀವು ಎಲ್ಲದಕ್ಕೂ ಕಮೆಂಟ್ರಿ ಹೊಡ್ಕಂತ. ಕ್ರಿಕೆಟ್ನ ಹೇಳ್ತಾರಲ್ಲ ಕಮೆಂಟ್ರಿ ಹಂಗೆ. ಯಾಮೆಂಟ್ರಿ? ಹಾಂ ಬಿಡ್ರಿ, ಅದೇ ಹೇಳಿದ್ರೆ ಗೊತ್ತಾಗಲ್ಲ ನಿಮಗೆ ಮತ್ತೇನು. ಹೋಗಿ ಹೋಗಿ, ನಿನಗೆ ಯಾರು ಹೇಳೋರದಾರ ಕೇಳೋದಾರ, ತಿಳಿದಾಗ ಹೋಗು, ತಿಳಿದಾಗ ಬಾ. ಪೂಜೆಗರ ಹೋಗು, ಪುನಸ್ಕಾರಕರ ಹೋಗು, ಹಬ್ಬಕರ ಹೋಗು, ಹರಿದಿನಕರ ಹೋಗು, ನಿಂದು ನಡಿತೈತಿ ನಡೀಲಿ. ಅತ್ತಿಗೊಂದು ಕಾಲ, ಸೊಸಿಗೊಂದು ಕಾಲ. ಹ್ಞೂ ರೀ ಅತ್ತಿ, ನಾನು ಅದು ಹೇಳ್ತೇನೆ ನೋಡ್ರಿ, ನಿಮಗೊಂದು ಕಾಲ ನನಗೊಂದು ಕಾಲ. ನಿಮ್ಮ ಕಾಲ ಮುಗ್ದೈತಿ, ನನ್ನ ಕಾಲ ಬಂದೈತ್ರಿ. ಆತು ತಗೋರಿ, ನಿಮ್ಮ ಹತ್ರ ಬೆಳಗಿನ ಸಂಜೆವರೆಗೆ ಮಾತಾಡಿದ್ರಿ ಇಷ್ಟ. ನಾ ಹೋಗಿ ಬರ್ತೇನೆ ನೋಡ್ರಿ, ಹೇಳೋದು ನನ್ನ ಕೆಲಸ ಹೇಳ್ತೀನಿ, ಹೊಕ್ಕೇನಿ. ಹಾಂ, ಎಲ್ಗ ಹೊಂಟೇನ ಸವಿತಾ? ಹಾಂ ಬರ್ರಿ, ಹೊಂಟೀನಿ ಬರ್ರಿ. ಹಾಂ ಯವ್ವ, ಅಷ್ಟಿಗ್ಯಾಕೆ ಸಿಟ್ಟಿಗೆ ಐತಿ? ಐದುನೂರು ರೂಪಾಯಿ ಇತ್ತು ಕೊಟ್ಟು ಹೋಗೋಣ ಅಂತ ಬನ್ನಿ, ಒಟ್ಟಿಗೆ ಕೊಡೋಕ್ಕಾಗಲ್ಲ ನಂದು ಗೊತ್ತಿಲ್ಲ ನಮ್ಮ ಮನ್ಯಾಗ. ಬಂದೆ ಯವ್ವ, ನೀನು ಇದೇ ಹೊತ್ತಿಗೆ ಬಂದೆ ಬಾ. ಇದೆ ಅಂತಾರಲ್ಲ, ಹುರಿಯೋ ಬೆಂಕಿ ತುಪ್ಪ ಸುರಿಯೋ ಕೆಲಸ ಅಂದ. ಹಾಂ ಆತು ತಗೋರಿ, ಬೇರೆಯವ್ರದ್ದು ಬಟ್ಟೆ ಮುಟ್ಟುವಾಗ ವಿಚಾರ ಮಾಡ್ಬೇಕ್ರಿ. ಹಾಂ, ಐನೂರು ರೂಪಾಯಿ ಕೊಟ್ಟು ಹೋಗಿರಿಲ್ಲ ಮತ್ತೇರ ಹತ್ರ, ಎರಡೂವರೆ ಸಾವಿರ ಆಗೋತನ. ಆಮೇಲೆ ಒಟ್ಟು ಗೂಡಿನ ಕೊಡ್ತಾರಲ್ಲ ಅವಾಗ ಇಸ್ಕೊತೇನೆ ನಾ. ಐದುನೂರು ಚೂರು ಪಾರೆಲ್ಲ ಇಸ್ಕೊಂತಿರ್ತಿಲ್ರಿ. ಏ ತಗೋರ ಜಯಕ್ಕ, ಐದುನೂರು ಐತೆ ನೋಡುವ. ಅಲ್ಲಲ್ಲೇ ನಾನೇ ಇಟ್ಕೋಬೇಕು ದುಡ್ಡು, ನಂದೇನು ಸುಡಿದಾರ? ಹಾಂ, ಅದು ಯಾರ್ದೈತೆ ಅವ್ರ ಕೈಯಾಗ ಕೊಡು. ನಾನೇನು ಬ್ಯಾಂಕಲ್ಲಿ ಇಲ್ಲಿ ಕೂಡ್ಸಿಟ್ಕೊಂತ ಕುಂದ್ರಾಕ. ಬ್ಯಾಂಕಲ್ಲ ಅಂದ್ರೆ ನಾ ಇಲ್ಲೇ ಹೋದಾಗ ಕೊಟ್ಟವ್ರು ನೀವಲ್ರಿ, ಇಸ್ ಇಟ್ಕೋರಿ. ಒಟ್ಟು ಗುಡಿನ ದುಡ್ಡು ಕೊಡ್ರಿ ನನಗೆ ಒಟ್ಟು. ನಿಮ್ಮ ಕೂಡ ಮಾತಾಡ್ಕೊಂಡು ನಿಂತ್ರೆ ನಂದು ಆತಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿದು ಹೋಗಿರ್ತೈತಿ. ಹೊಕ್ಕೇನ ಎಲ್ಲಾರ ಒಟ್ಟು ನೆಮ್ಮದಿ ಶಾಂತಿ ಸಿಗ್ತೈತನ. ಹಾಂ ಹೋಗಿ ಹೋಗು, ಮನ್ಯಾಗ ಶಾಂತಿ ಇಡೋದು ನೆಮ್ಮದಿ ಇಡೋದು ಗೊತ್ತಿಲ್ಲ, ಬೇರೆ ಮನೆಗೆ ಹೋಗಿ ನೆಮ್ಮದಿ ಶಾಂತಿ ಹುಡುಕ್ ಹೋಗು. ಆದ್ರೆ ಇಲ್ಲ ಅಲ್ತೇಕರ ಕೊಟ್ಟು ಹೋಗ್ರಿ ಅಲ್ಲಿ. ಹಾಂ, ಏನು ಯಾಕೆ ಮಾಡ್ಕೋರಿ ನೀವಿಬ್ರು, ನಿಮಗೆ ಬಿಟ್ಟಿದ್ದೆ. ಒಟ್ಟು ನಂಗೆ ಒಟ್ಟು ಸೇರಿ ದುಡ್ಡು ಬೇಕು ನೋಡ್ರಿ. ಆತು ತಗೊಳ್ವಾ, ಕೊಟ್ಟು ಹೊಕ್ಕೇನು ಹೋಗುನಿ. ಏನೋ ಜಯಕ್ಕ, ನಿನ್ ಸೊಸೆ ಎಲ್ಲಿಗೆ ಭರ್ಜರಿ ರೆಡಿಯಾಗಿ ಹೊಂಟಾಳಲ್ಲ ಯವ್ವ, ಭಾರಿ ಚಂದ ಐತೆ ಡ್ರೆಸ್. ಯಾಕ ಅದು ಬೇಕೇನು? ಅದನ್ನು ಒಮ್ಮೆ ಹಾಕಂತೀಯ? ಯವ್ವ ಒಲ್ಯ ಒಮ್ಮೆ ಮಾಡಿನ ಅದೇನೋ ಅಂತಾರಲ್ಲ, ತಿನ್ನೋ ಕೆಲಸ ಆಗೈತಿ ಮತ್ತೆ ಅದಕ್ಕೆ ಬೇಕಾ ಯವ್ವ ಸಾಬ್ರಿ. ಏನೋ ಅಂತಾರಲ್ಲ, ನಾವಿರೋದು ಗುಡಿಸ್ಲು ದೇವಲೋಕದ ಕನಸು ಕಾಣಬಾರ್ದಂತ. ತಗೋ ತಗೋ ಇಟ್ಕ ದುಡ್ಡು. ಮತ್ತು ನಿನ್ನ ಕೇಳಿ ತೊಗೊಂಡು ಹೋಗಿದ್ನಲ್ಲ, ಮತ್ತೆ ಇದು ಈಗ ಇಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಖರ್ಚಾಗಿ ಹೋಗಿದ್ದು ನನ್ನ ಹತ್ರ. ಇಟ್ಕೋ ಯಾಕ ದುಡ್ಡು. ಹ್ಞೂ ಕೊಡು, ನಾನು ಹುಸುಮಂಗೆ ಅಂತ ಆ ಕಡೆಗೆ ನಿನ್ನ ಕೊಟ್ಟು ಬರೇ ಅನ್ಸ್ಕೊಳ್ಳೋದಾಗೈತಿ, ಕೊಡು ಕೊಡುವ. ಹಾಂ ಆತು ತಗೋರಿ ಅಕ್ಕ, ಬರ್ತೀನಿ.
ಹಾಂ, ಆತವ. ಅಲ್ಲ ಏ ಆಕಿ ಸೊಸಿ ಭಾರಿ ಭಾರಿ ಡ್ರೆಸ್ ತೊಗೊಂತಾ ಬಿಡು, ನಮ್ದೈತೆ ನೋಡಿ ಹಣೆ ಬರಹ. ಎಲ್ಲದಕ್ಕೂ ಪುಣ್ಯ ಬೇಕಂತಾರ, ಸುಳ್ಳಲ್ಲ. ಅದಕ್ಕೆ ನೋಡಿ, ಮುಂಜಾನೆ ಮುಂಜಾನೆ ಬಂದೇನಿ, ಒಂದು ಕಪ್ ಶಾನಾರ ಕುಡಿವಂತೆ ಏನಿಲ್ಲ, ಕುತ್ಕೊಂಡಿಲ್ಲ, ನಿಂತ್ಕೊಂಡಿಲ್ಲ. ಹ್ಞೂ, ಸೊಸಿ ಹೊಂಟದ್ ನೋಡಿ ಉರ್ಕೊಂಡ್ಲ ಏನ ಸಿಟ್ಟು ಬಂದೈತಿ, ಅದೇ ಸಿಟ್ಟು ನನ್ನ ಮೇಲೆ ತೋರಿಸ್ತಿದ್ಲು. ಏ ಎಂಥ ಜನನ ಯವ್ವ. ಮುಚ್ಕೊಂಡು ಹೋಗಲೆ, ಬಾಗಿಲು ಹಂಗೈತಿ, ಮತ್ತೆ ಏನೇನ್ರ ಹೇಳ್ಕೊಂತ ನಿಲ್ಬೇಡ. ಹೊಂಟಿನ ಬಿಡೆಯವ, ನಾನು ಅನ್ನೋಷ್ಟಕ್ಕೆ ಮಾತಾಡಿದ್ನೆ, ನಿನಗೇನು ಹೇಳಿಲ್ಲ. ಈಗಿನ ಭಾರಿ ಗಟ್ವೇಣಿನದ ಬಿಡು, ನಮ್ಮ ಮನಿದ್ಕಂತೂ ಬಲ ಐತಿದು. ಅಲ್ಲ, ಚೂಡಿದಾರ್ ಯಾವ್ಯಾಕಿದ ಹಾಕೊಂಡಕ್ಕೆ ಯಾವಕ್ಕೆ ದುಡ್ಡು ನನ್ನ ಕೈಯಾಗಂತ ನಾ ಇಟ್ಕೋಬೇಕಂತ. ಯಾಕಂದ್ರೆ ಕೊಟ್ಟಕ್ಕೆ ನಾನಲ್ಲ, ಮತ್ತೆ ನಂದೇ ತಪ್ಪು. ಹಾಕೊಂಡಕ್ಕೆ ಒಬ್ಬಿ, ಕೊಟ್ಟಕ್ಕೆ ಒಬ್ಬಿ, ಇದ್ದಕ್ಕಿದ್ದು ಒಬ್ಬಕಿದು. ಹ್ಞೂ, ಹೆಂಡ್ಲಲ್ಲೇ ಆತು. ಇನ್ನು ಬ್ಯಾಗ್ ಅದು ಕೊಟ್ಟು ಹೋದ್ ನಾನು ಹೊಕ್ಕ ನೋಡು, ಮಧ್ಯಾಹ್ನವರೆಗೂ ಬರೋದಿಲ್ಲ. ಹಾಂ, ಸತ್ತಿರದಿರ ಅಂತ ಹೇಳಿ ಊಟ ಹಾಕಂತ ಹೇಳುವಾಗಡ ಬರ್ತಾನೆ, ಏನು ಮಾಡ್ತಾನೆ ಯಾರಿಗೆ ಗೊತ್ತು. ನಾವು ಇಲ್ದಾಗ ನನಗೆ ಬೇಕಾಗಿದ್ದು ಮಾಡ್ಕೊಂಡು ತಿಂದು ಸುಮ್ಮ ಕುತ್ಕೋಬೇಕಾಗೈತಿ. ಹಾಂ, ಇವಕ್ಕೆ ಯಾವಕ್ಕೂ ಏನು ಮಾಡೋದು ಅಷ್ಟೇ ಇದು ಕತಿ. ಆಕೆ ನುಲ್ಕೊಂತ ನುಲ್ಕೊಂತ ಎಷ್ಟೊತ್ತಿ ಬರ್ತಾಳ, ಬರಲಿ. ಪಾ ಏನು ಕಾಲ ಏನು ಸ್ವಸ್ಥರ. ಶಿವ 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 ಶಿವ.